ಏನ
ಬಳಕಜೆಲ್ಲ ಚುಚ್ಕೊಂಡು.
ಇದ್ಯಾಕಪ್ಪ ಹಿಂಗ್ ಆಡ್ತಿದ್ಯಾ?
ಏನು ನೀನ್ ಮಾಡೋದು? ಏನು ನೀನು ನೀನ್ ಏನ್ ಮಾಡಬೇಕಾಗಿಲ್ಲ ಕಣೆ ನೀನು.
ಬ್ರೋ ಏನಕ್ಕೆ?
ತಗಕೋದೆ. ಏನ್
ಇಲ್ಲ.
ನೀನ್ ಏನ್ ಮಾಡ್ಕೊಳಕ ಮುಂದೆ ಲೋಕ ಮುಂದೆ ನೀನ್ ಈ ತರವಾಗಿ ಜನ ನಿನ್ನ
ಅಮ್ಮ ಪ್ರ್ಯಾಂಕು ಕಣಮ್ಮ, ಹಣ ಬಣ್ಣ. ಅಪ್ಪ ಪ್ರ್ಯಾಂಕು ಕಣಪ್ಪ.
ನಿಂಗ ಅಂಡ
ಮೋ ನಾವು ಸುಮ್ ಸುಮ್ನೆ ಹೊಡೆದಾಡಿರೋದು ಒಂದ್ ಏಟು ಆಗಿಲ್ಲ ನಂಗೆ.
ಅಕ್ಕ ಆ ಥರ ಜೋರಾಗಿ ಯಾಕಲ್ಲ ಇದು?
ನೀವು ಸುಮ್ ಸುಮ್ನೆ ಜಗಳ ಆಡೋದು ಒಂದ್ ಪ್ರ್ಯಾಂಕು, ನೀವು ಬರ್ತಿದ್ದೀರಲ್ಲ. ಹಣ ಬಣ್ಣ ಇಲ್ಲಿ ನೋಡ.
ಹೋಗ ಅಂಡ ಬಸ.
ಏ ಬಣ್ಣ ಬಣ್ಣ.
ಹೋಗ ಅಂಡ ಬಸ
ಏನಾಯ್ತು?
ಬಳಕಜೆಲ್ಲ ಚುಚ್ಕೊಂಡು.
ಪ್ರ್ಯಾಂಕು ಕಣಮ್ಮ.
ಅಲ್ಲಿ ಊಟ.
ಮೋ ಊಟ ಮಾಡೋದೇ ಕಣಿರೋ.
ಆಗ್ಲೇ ಹೇಳ್ತಾನೆ ಇಬ್ರು ಗಲ್ಲಿಲಿ ಮಾತಾಡ್.
ಸುಮ್ನೆ ಇರ್ಬೇಕು, ಊಟ ಮಾಡೋದೇ ಕಣಿರೋ. ಏನು
ಇಂಥ ಮ- ಬ- ಬೇಕಾಗಿಲ್ಲ ಕಣ್ ಸರ್ ನಮ್ಗೆ ಇಂಥದ್ದು.
ಅಮ್ಮ ಪ್ರ್ಯಾಂಕು ಕಣಮ್ಮ ಸುಮ್ನೆ.
ಅಂತ ಪ್ಯಾಕು ಬೇಡ.
ಯಪ್ಪ, ಅಣ್ಣ ಬಣ್ಣ ಇಲ್ಲಿ ನೋಡಿ, ಇಬ್ರು ಜೊತೆ ಜೊತೆಗೆ ಇಲ್ವಾ? ಮಾ ನಾವ್ ಏನ್ ಜಗಳ ಆಡ್ತೀವಿ? ಪ್ರ್ಯಾಂಕ್ ಜಗಳ ಇದು ಆಡಿದ್ದು, ಮಾತಾಡ್ಕೊಂಡ್ ಜಗಳ ಆಡಿರೋದು. ಏಯ್, ಸೈಕ್ ಮಾಡೋದು ಸುಮ್ನೆ. ಅಪ್ಪ ಬಾಗಿಲು ತೆಗಿಯಪ್ಪ.
ಅಯ್ಯೋ, ನಮ್ ಸರೋಜ ಚಿಕ್ಕಪ್ಪ, ನಮ್ ಸರೋಜ ಚಿಕ್ಕಪ್ಪ.
ಹಚ್ಕೊಂಡ್ರು ಸರಿ, ಒದ್ರ ಸರಿ.
ಅಪ್ಪ ಇದ್ಯಾಕಪ್ಪ? ಅಪ್ಪ ತೆಗಿಯಪ್ಪ. ಏನಕ್ಕೆ?
ನಡಿ ನಡಿ ಪಾಪ.
ಅಪ್ಪ ಪ್ರ್ಯಾಂಕ್ ಜಗಳ ಕಣಪ್ಪ. ಇದ್ಯಾಕಪ್ಪ ಹೊಡಿಯಕ್ ಬಂದಿದ್ಯಾ?
ಮರ್ಯಾದೆಯಿಂದ ಹೋಗು ನೀನು.
ಪ್ರ್ಯಾಂಕ್ ಜಗಳ ಕಣಪ್ಪ.
ಏನು ಪ್ರ್ಯಾಂಕ್ ಮಾಡ್ಬೇಡ.
ಅಪ್ಪ ಸುಮ್ನೆ ಜಗಳ ಆಡಿ ಪ್ರ್ಯಾಂಕ್ ತರ. ಪ್ರ್ಯಾಂಕ್ ಜಗಳ ಕಣಪ್ಪ ಇದು, ಸೀರಿಯಸ್ ಆಗಿ ಜಗಳ.
ಒಟ್ಟಿಗೆ ಎಲ್ಲಿ ತಿಂದು.
ಅಪ್ಪ ಪ್ರ್ಯಾಂಕ್ ಜಗಳ ಕಣಪ್ಪ ಆಡಿದ್ದು, ಇದ್ಯಾಕಪ್ಪ?
ಬೇಡ ನಡಿ.
ಅಪ್ಪ ಪ್ರ್ಯಾಂಕ್ ಜಗಳ ಕಣಪ್ಪ ಇದು. ಅಪ್ಪ ಸೀರಿಯಸ್ ಆಗಿ ಜಗಳ ಆಡಿಲ್ಲ ಕಣಪ್ಪ. ಅಪ್ಪ ಸೀರಿಯಸ್ ಆಗಿ ಜಗಳ ಆಡಿಲ್ಲ ಬಾಲಿ, ಇದ್ಯಾಕೆ ಹೊಡಿತಿದ್ಯಾ? ಅಪ್ಪ ಸೀರಿಯಸ್ ಆಗಿ ಜಗಳ ಆಡಿಲ್ಲ ಕಣಪ್ಪ.
ಆಯ್ತು, ಮರ್ಯಾದೆಯಿಂದ ಹೋದ್ರೆ ಸರಿ, ಮರ್ಯಾದೆಯಿಂದ ಹೋದ್ರೆ ಸರಿ.
ಅಪ್ಪ ಸೀರಿಯಸ್ ಆಗಿ ಜಗಳ, ಅಪ್ಪ ಪ್ರ್ಯಾಂಕ್ ಜಗಳ ಕಣಪ್ಪ ಇದು. ಅಪ್ಪ ಮಾತಾಡ್ಕೊಂಬಂದ್ ಜಗಳ ಆಡಿರೋದು, ಇದ್ಯಾಕೆ ಹಿಂಗ್ ಆಡ್ತಿದ್ಯಾ ಅಪ್ಪ?
ಇದ್ಯಾಕಪ್ಪ ಅಪ್ಪ ಪ್ರ್ಯಾಂಕ್ ಜಗಳ ಕಣಪ್ಪ. Guys, prank went wrong.
ಏ ಬಾ ಮುದೇವಿ ಬಾ.
ಅಪ್ಪ ಇದ್ಯಾಕಪ್ಪ ಹಿಂಗ ಆಡ್ತಿದ್ಯೇ? ಪ್ರ್ಯಾಂಕು ಕಣಪ್ಪ ಇದು. ಸಸಂಕಣ ಅಮ್ಮ, ಪ್ರ್ಯಾಂಕು ಕಣಮ್ಮ. ಹ್ಮ್.
ಅಂಡ ಬಸ ಹೋಗಿ ಅಂಡ ಬಸಗಳೇ
ಏ ಅಣ್ಣ ಬಣ್ಣ, ಏ ಅವ ನೋಡ
ಮಧ್ಯ ಇದ್ದು ಬಿಟ್ರೆ ಸರಿ ಗೆದ್ದೈತಿದೆ.
ಅಮ್ಮ, ಜಗ್ ಪ್ರ್ಯಾಂಕ್ ಕಣಮ್ಮ ಇದು.
ಬೇಕಾಗಿಲ್ಲ ಇದು ನಮ್ಗಂತ ಹೇಳ್ತಾ ಇಲ್ವಾ? ಇದೇ ಬೇಕಾದ್ರೆ ಸೀರಿಯಸ್ ಆಗೋಗವ ಎಲ್ಲೆಲ್ಲೂ ನಾವು ನೋಡಿ ಗೊತ್ತು. ಮರ್ಯಾದೆ ಸುಮ್ಮನೆ ಇದ್ಬಿಟ್ರೆ ಸರಿಗ.
ಮೋ, ನಾವು ಸೀರಿಯಸ್ ಆಗಿ ಜಗಳ ಆಡ್ಬಾರ್ದು ಅಂತ.
ಬೇಕಾಗಿಲ್ಲ ಕಣ, ನಮ್ ಸೀರಿಯಸ್ ಆಗಬೇಡ, ತಮಾಷೆ ಆಗಬೇಡ, ಮರ್ಯಾದೆಯಿಂದ ತಿಂದ್ಬಿಟ್ಟು ಇಟ್ಟ ಬಿತ್ಕನಡಿ.
ಅಮ್ಮ, ಪ್ರ್ಯಾಂಕ್ ಜಗಳ ಕಣಮ್ಮ ಇದ್ಯಾ?
ಬೇಡ ಕಣ, ಬೇಕಾಗಿಲ್ಲ ಇದು.
Guys, serious prank went wrong ಅಂದ್ರೆ ಇದೆ ಅನ್ಸುತ್ತೆ. ಏನಪ್ಪ ಅಣ್ಣ? ಗೈಸ್, ನಂಗೂ ಏನು ಏಟಾಗಿಲ್ಲ, ನಮ್ಮ ಅಣ್ಣಂಗೂ ಏನು ಏಟಾಗಿಲ್ಲ. ಹುಸಿ ಪರ್ಚ್ಬಿಟ್ಟ, ಆಮೇಲೆ ಹುಸಿ ಇಲ್ಲಿ ತುಟಿ.
ಈ ಲೂಸು ಸರಿ ಇಲ್ಲ, ಸೀರಿಯಸ್ ಮಾಡ್ತಾ ಕಣ. ಏನ್ ಜೀವ ಬೇಕಾ ಸರಿ ಇದು.
ನೀ ಯಾರು?
ಮಾ ಇಲ್ಲ ಕಣೀರು, ಮಾತಾಡ್ಕೊಂಡೆ ಬಂದಿದ್ ನಾವು. ಇದ್ಯಾಕೆ ಹಿಂಗ ಆಡ್ತಿದ್ಯಾ?
ನೀನ್ ತಗೋ ಫೋನ್ ಇದೆ, ತಗೊಳ್ಳಿ.
ಫೋನಲ್ಲೂ ಐತೆ, ಫೋನಲ್ಲಿ ಮುಂಚೆನೆ ಮಾತಾಡ್ಕೊಂಡ್ ಬಂದಿರೋದು ನಾನು ಅವನುವೆ, ಮಾತಾಡ್ಕೊಂಡು ಜಗಳ ಆಡಿರೋದು.
ಸರತು ಹಿಂಗೆಲ್ಲ ಮಾಡಿ ನೀನ್ ಏನ್ ಮಾಡಿ ನಮ್ ಸಾಕ್ಬೇಕಾಗಿಲ್ಲ ನೀನು, ಗೊತ್ತಾ?
ಅಮ್ಮ, ಜನಗಳಿಗೆ ಎಂಟರ್ಟೈನ್ ಮಾಡ್ತಾ ಇರೋದು ಕಣಮ್ಮ, ಸೀರಿಯಸ್ ಪ್ರ್ಯಾಂಕ್ ಅಲ್ಲ ನಿಜವಾಗ್ಲು ಪ್ರ್ಯಾಂಕು ಕಣಮ್ಮ.
ಒಳ್ಳೆ ಒಳ್ಳೆ
ಸುಮ್ಮನೆ ಇದು, ನಾವೇನ್ ಜೋರ್ ಜೋರಾಗಿ ಹೊಡೆದಾಡಿದ್ವಾ?
ಆಯ್ತು, ಇದು ಒಳ್ಳೆ ಎಂಟರ್ಟೈನ್ಮೆಂಟ್, ಇದು ಒಳ್ಳೇದ ಒಳ್ಳೆ ಸ್ಟೋರಿ ನೀನ್ ನಾ ಮಾಡ್ತಿರೋದು. ಒಳ್ಳೆ ಸ್ಟೋರಿ ಅಲ್ಲ ಇದು. ಅಣ್ಣ ತಮ್ಮದಿರ್ ಜಗಳಾಡೋದು ಒಳ್ಳೆ ಸ್ಟೋರಿ. ಮೊಕ್ಕ ಕ್ಯಾಕ ಸುಗಿತಾರ, ನೀನ್ ತೊಳ್ಕೊಳ ಮಾಡ್ತಕ್ಕ ಜನ. ಇದು ಹಾಕ್ಬಿಟ್ರ ವಿಡಿಯೋನ.
ಅಮ್ಮ, ಇದು ಯಾಕಮ್ಮ ಇಷ್ಟೊಂದು ಸೀರಿಯಸ್ ಆಗಿದ್ದಾರೆ? ಅಪ್ಪನ ನೀನು ಇಬ್ರು ಒಂದೇ ಕ್ಯಾಟಗರಿ ಅವರಲ್ಲ. ಅಪ್ಪ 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 ಇಲ್ಲ, ಇದ್ಯಾಕಪ್ಪ ಓದಿದ್ದೀರಿ?
ನಿಂದು ಹೋದ್ರು ಸರಿ ಈಗ.
ಅಪ್ಪ ಪ್ರ್ಯಾಂಕು ಕಣಪ್ಪ, ಇದ್ಯಾಕಪ್ಪ?
ಯಾವ ಪ್ರ್ಯಾಂಕ್ ಆದ್ರೂ ನೀನ್ ಏನು ಮಾತಾಡ್ಸೋಕ್ತಿಗ ಮುದವೆ.
ಅಪ್ಪ ಇದ್ಯಾಕಪ್ಪ ಈ ರೇಂಜಿಗೆ ಸೀರಿಯಸ್ ಆಗಿದ್ಯಾ?
ಏನು ಬೇಕಾಗಿಲ್ಲ ಕಣ ಹೋಗೋ. ಎಲ್ಲ ಇಂಥ ಲೋಪರ್ಸ್ ಹೋಗ ಮುದವೆ.
ಅಪ್ಪ ಇರಪ್ಪ, ಇದ್ಯಾಕಪ್ಪ? ಗೈಸ್, ನಮ್ಮ ಅಪ್ಪ ಅಮ್ಮ ಈ ಜ್ಞಾನವಿ ತರಲೆ ಮುದವಿ ಚಿಕ್ಕಪ್ಪ ಹೊಡಿ ಚಿಕ್ಕಪ್ಪ ಹೊಡಿ ಅಂತ ಹೇಳ್ಕೊಡ್ತಿದ್ದೆ ನನಗೆ. ನಮ್ಮ ಪ್ರ್ಯಾಂಕು ಕಣಮ್ಮ ಇದು, ಸೀರಿಯಸ್ ಜಗಳ
ಸರತು ನಂದು ಎಷ್ಟು ಯಾವ್ದ ಬಡ್ಕತ್ತದ ನೋಡಿ, ಕೈ ಬಾಳ ಎಲ್ಲ ಹೊಡೆದೋದು.
ಈ ಮುದವಿ ಹೊಡೆದಾಕಿರೋದಾ?
ನಿಮ್ ಎಳೆಯಕ್ ಹೋಗಿ ನನ್ ಹೇಳೋರೇನಂತ ಪ್ರಶ್ನೆ
ತಿಂಡಿ ತಿಂಡಿ ತಗೊಳಲ್ಲ ಎಣ್ಣಿಂದ ನಂಗೆ.
ಥು. ನೀನ್ ಫಸ್ಟ್ ಹೇಳಿದ್ರೆ ಇನ್ನೂ ಸಿ ಸಪೋರ್ಟ್ ಮಾಡಿಯಾ?
ಫೋನ್ ಬಿಡು, ಫೋನ್ ಬಿಡು.
ಥು. ಅಪ್ಪ ನೋಡಿದ್ರೆ ಹೆಂಗ್ ಬಂದು ದುಬಿಸ್ತು ಅಂತ ನಂಗೆ ಬೆನ್ನಿಂದ ನಿಂತಿರೋದು ಬಂದ್ ಒಂದ್ ದುಬಿಸ್ಬಿಡ್ತು.
ಯಾವ್ದು?
ವಾ ಏನಮ್ಮ ಯಾರು ಮಾಡ್ಬೇಕಮ್ಮ? ನಮ್ ನಾವ್ ಮಾಡ್ಕೊಳ್ಳೋದು ಕಣಮ್ಮ.
ಏನ್ ಸಂದೇಶ ಕೊಡ್ತಾ ಇದೆ ಇದ್ರಲ್ಲಿ? ಜಗಳ ಆಡೋದ್ರಲ್ಲಿ ಏನ್ ಸಂದೇಶ ಕೊಡ್ತಾ ಇದೆ?
ಎಂಟರ್ಟೈನ್ಮೆಂಟ್.
ಯಾವ ಎಂಟರ್ಟೈನ್ಮೆಂಟ್? ಉಗಿತರ ಕ್ಯಾಪಿಸಿ ಸತ್ಯ ಬಂದ್ರ ಲೋಕರ್ಗಳಿಗೆ ಮಾಡೋದು ಅಂತ ದೇವ್ರಣಗೂ ನಿನ್ಗೆ ಒಂದು ಒಳ್ಳೆ ಸಂದೇಶ ಅಂತ ಯಾರು ನಿಮ್ಗೆ ಒಬ್ಳೆಲ್ಲ ನೋಡ್ಬೇಕಾರೆ ಇದು ಹಾಕು,
ಏನಮ್ಮ ಏನಂತಂದರು?
ಶಾಬಾಷ್
ಹೆಂಗ್ ಹೋಯ್ತಾರ ಜನ ನೋಡೇ ವಿಷಯ ಹಾಕು. ಈಗ ನೋಡೆ ಹೆಂಗೆ ಬಾರಿ ಇದು ಎಂಟರ್ಟೈನ್ಮೆಂಟ್.
ಶಾಬಾಷ್.
ಎಲ್ಲಿ ನೋಡಿದೆ ನೀನಿದೆ? ಯಾರು ಮಾಡಿದಾರೆ ಹಿಂಗ?
ನಾನು ನಾನೇ ಮಾಡ್ತಾ ಇರೋದು
ಹಾ ಹಿಂಗ
ಹಿಂಗೆ.
ಏ ನಡಿ ಊಟ ಮಾಡ್ಕೊ ಹೋಗು.
ತೋರ್ಸಮ್ಮ ತೋರ್ಸಮ್ಮ ಇಲ್ಲಿ ಎಲ್ಲಿ ಏಟಾಗಿರೋದು?
ಏ ಬಿಡು, ಅದೇನೋ ಯಾರು ಕೈ ಏನೋ ಗುತ್ತ ಏನೋ ಕಾಣಿ.
ಗೈಸ್, ನಮ್ಮ ಅಮ್ಮಂಗೆ ಪಾಪ ಕೈ ಏಟ ಬಿಟ್ಟಿದ್ದಂತೆ. ಇಲ್ಲಿ ನೊಂದವ ನೊಂದ
ಹ್ಮ್
ಜ್ಞಾನ ವಿಚಿನ ಯಾರಿಗಿದ್ರು ನಮ್ಮಿಬ್ರು ಜಗಳ ಆಡ್ತಿದ್ವಲ್ಲ ಇಲ್ಲಿ, ಯಾರಿಗೆದ್ರು ಹೇಳು ಮಗ್ಲೆ? ಅದಕ್ಕೆ ಹೇಳಿ ಯಾರಿಗೆದ್ರು ಅಂತ, ಯಾರಿಗೆದ್ರು ಹೇಳೋದಕ್ಕೆ? ಹಾ ಅಪ್ಪ ನಾಳೆ ಬೆಂಗಳೂರಿಗೆ ಹೋಯ್ತವನಿ ಬೆಳಗ್ಗೆ
ಎಲ್ಲಾದ್ರೂ ಹೋಗ್ ತೊಲ್ಗೋಂಗುದವೆ.
ಐದು ಗಂಟೆಗೆ.
ನೀನ್ ಎಷ್ಟೊತ್ಕಾರ ಹೋಗು, ಏನು ಹೇಳ್ಬೇಡ ನೀನ್ ನನ್ಗ.
ಇದ್ಯಾಕಪ್ಪ
ಹಂಗೆ ಮಾತಾಡೋದು ನಾನು ಮರ್ಯಾದೆಯಿಂದ ಹೋದ್ರು ಸರಿ. ಈಗ ಯಾರ ಮನ್ಗಾದ್ರೂ ಹೋಗು, ಎಲ್ಲಾದ್ರೂ ಹೋಗು, ನೀನೇನು ಮಾತಾಡ್ಬೇಡ, ಮರ್ಯಾದೆಯಿಂದ ಹೋಗು.
ಅಪ್ಪ ಯಾಕಪ್ಪ ಈ ರೇಂಜಿಗೆ ಸೀರಿಯಸ್ ಆಗಿದೆಯೇ ಅಪ್ಪ? ನಾನು ನಿಜವಾಗ್ಲೂ ಏನಿಲ್ಲ ಕಣಪ್ಪ.
ನೀನ್ ಏನು ಪ್ರಾಂಕ್ ಮಾಡ್ಬೇಡ, ಮರ್ಯಾದೆಯಿಂದ ಹೋದ್ರು ಸರಿ. ಈಗ
ಅಪ್ಪ ಇದು ಯಾಕಪ್ಪ ಇಷ್ಟು? ಏಯ್ ಇರ್ಲ ಸುಮ್ಮನೆ ಅಪ್ಪ, ಕಾಮಿಡಿ ಕಣಪ್ಪ ಮಾಡಿದ್ದು, ಇದು ಯಾಕಪ್ಪ ಹಿಂಗ ಆಡ್ತಿದ್ಯಾ ಡ್ಯಾಡಿ? ಗೈಸ್, ಇವತ್ತು ಪ್ರ್ಯಾಂಕ್ ವಿಡಿಯೋ ನೆಕ್ಸ್ಟ್ ಲೆವೆಲ್ ಆಗಿತ್ತು, ವೆಂಟ್ ರಾಂಗ್ ಆಗೋಯ್ತು. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಯಪ್ಪ ತುಟಿಗಿದಾಕ್ಬಿಟ್ಟ ಹಸಿ ಪರ್ಚ್ಬಿಟ್ಟು ಎಲ್ಲ ಉರಿತಾ ಇದೆ ಮೈಯೆಲ್ಲ, ಕತ್ತತ್ರ ಎಲ್ಲ ಎವಿ ಉರಿತಾ ಇದೆ ಗೈಸ್. ನಾಳೆ ಬೆಳಗ್ಗೆ ಐದು ಗಂಟೆಗೆ ಬೆಂಗಳೂರಿಗೆ ಹೋಯ್ತವನಿ.
ಸ್ಕೂಟ್ರ್ ತಗೊಂಡು ಬಸ್ ಸ್ಟ್ಯಾಂಡಲ್ಲಿ ನಿಲ್ಸ್ಬಿಟ್ಟು ಹೋಯ್ತಿದ್ದೆ.
ಹ್ಞೂ ಹ್ಞೂ ಇಲ್ಲ ಹಂಗೆ ಹೋಯ್ತೀನಿ, ಬಸ್ಸಲ್ಲೇ ಹೋಯ್ತೀನಿ ನಿಜವಾಗ್ಲೂ. ನಾಳೆಗೆ ಹೋಗಿದ್ದು
ಈ ಕಡ್ಡಿ
ಭಾನುವಾರ ಬರೋದು.
ಹಾ
ನಾಳೆ ಶುಕ್ರವಾರ, ನಾಳೆ ಶನಿವಾರ ಭಾನುವಾರ ಬರೋದು.
ಅದಕ್ಕ
ವಿಡಿಯೋ ಮಾಡಬೇಕಲ್ಲ ತೇಜಸ್ ಅವ್ರ ಮನೇಲಿ.
ಹ್ಮ್ ಹ್ಮ್.
ಹ್ಞೂ ಅಷ್ಟೇ ಆಯ್ತಾ? ನಾನು ನಮ್ಮ ಅಣ್ಣನ ಇವಾಗ ಒಂದು ಪ್ರ್ಯಾಂಕ್ ಮಾಡ್ತಾವೆ. ಲವ್ ಇಲ್ಲಿ ನೋಡ್ಲೇ ಇಲ್ಲಿ,
ಇಲ್ಲ.
ನಾನು ನೀನು ಸೀರಿಯಸ್ ಆಗಿ ಜಗಳ ಆಡತ್ತಿರೋ ಒಂದು ಪ್ರ್ಯಾಂಕ್ ಮಾಡೋದು, ಅರ್ಥ ಆಯ್ತಾ?
ಹ್ಮ್ ಆಮೇಲೆ
ಅಷ್ಟೇ ಹೇಳ್ಕೊಡ್ತೀನಿ ಬಾ ತರ್ಸಿಮೇಕೆ ಒಂದು ನಿಮಿಷ. ಗೈಸ್, ನಾನು ನಮ್ಮ ಅಣ್ಣನ ಒಂದು ಬೆಸ್ಟಲ್ಲೇ ಬೆಸ್ಟ್ ಪ್ರ್ಯಾಂಕ್ ಅನ್ಕೊಳ್ಳಿ. ಇದು ಸಕ್ಕತ್ತಾಗಿರುತ್ತೆ. ಈ ಪ್ರ್ಯಾಂಕ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಈ ಪ್ರ್ಯಾಂಕ್ ಮಾತ್ರ ಇರ್ಲ ಆಫ್ ಮಾಡಿದಕ್ಲಾ. ಈ ಪ್ರ್ಯಾಂಕ್ ಮಾತ್ರ ಗೈಸ್ ನೆಕ್ಸ್ಟ್
ಕಳಿಸ್ದ ಜಲ್ದಿ ಸ್ಕ್ಯಾನರ್ ಅಂತ.
ಗೈಸ್ ಈ ಪ್ರ್ಯಾಂಕ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಯಾಕಂದ್ರೆ ನಾನು ನಮ್ಮ ಅಣ್ಣ ಇಬ್ಬರುವೆ ನಾನು ನಮ್ಮ ಅಣ್ಣ ಇಬ್ಬರು ಸೀರಿಯಸ್ ಆಗಿ ಜಗಳ ಆಡ್ತಿರ್ತೀವಿ ಗೈಸ್. ನಮ್ಮ ಅಪ್ಪನೂ ಅಲ್ಲೇ ಟಿ ವಿ ಮುಂದೆ ಕೂತದೆ, ನಮ್ಮ ಅಮ್ಮನೂ ಅಡುಗೆ ಮಾಡ್ತಾ ಇದೆ. ಆ ಒಂದು ಫೋನ್ ಇಡೋ ಥರ ಇಟ್ಬಿಟ್ಟು ಏನೋ ಒಂದು ಕ್ಯಾತೆ ತೆಗೆದ್ಬಿಟ್ಟು ಇಬ್ಬರು ಜಗಳ ಆಡ್ತೀವಿ. ಸೀರಿಯಸ್ ಆಗಿ ಹೆಂಗೆ ಜಗಳ ಆಡ್ತೀವಿ ಅಂದರೆ ನೋಡಿ, ವಿಡಿಯೋ ನೋಡಿ. ಒಂದ್ಸತಿ ನಾವು ಜಗಳಾಡಿ ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ವರ್ಷ ಆಗೋಯ್ತು. ನಮ್ಮ ಅಪ್ಪ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಿ ಗೈಸ್ ನೀವೇ, ಸಕ್ಕದಾಗಿರುತ್ತೆ. ಲೋ ರೆಡಿನಿಲ್ಲ ಲೋ, ಹೊಡಿಯೋದು ಅಂದರೆ ಬೆನ್ ಬೆನ್ಗೆ ಬೇಕಿದ್ರೆ ನಿಧಾನ ಕೊಡ್ಕೋ. ನಾನು ನಿನ್ ಜುಟ್ಟು ಹುಡ್ಕೋತೀನಿ, ನೀನು ನನ್ನ ಜುಟ್ಟು ಇಟ್ಕೋಬೇಡ. ಆಮೇಲೆ ಮಕ್ಕ ಕುಡಿಯಂಗಿಲ್ಲ.
ನಮ್ಮ ಮುಖಕ್ಕೆ ಸೇರಿಸಿ ಬಿಡೋದು.
ಏ ಮಕ್ ಮಗ ಸೇರ್ಸಿ ಹೊಡ್ಗಿಡ್ಬಿಟ್ಟು ಆಮೇಲೆ ಕಪ್ ಕಪ್ಪಿ ಹಂಗೆ ಮಗ ಕೊಡಿಬೇಡ ಕಳ ಮಗ ಸುಮ್ಮನೆ ಮಗ ಗಿಕ್ಕ ಕೇಂಡ ಇತ್ತೆ. ಆಮೇಲೆ ಮಾತ್ ಮಾತ್ಕು ನಿನ್ನ ಅಕ್ಕನಂತೀನಿ, ಲ ಆಫ್ ಮಾಡ, ನಿನ್ನ ಅಕ್ಕನಂತೀನಿ ನಾನು, ನೀನು ನಿನ್ನ ಅಕ್ಕನನ್ನು ಇರ್ತೀನಿ.
ಹ್ಮ್
ಮಾತು ಮಾತ್ಕುವೆ ಬೈತಾ ಇರ್ತೀನಿ.
ಏ ಆಯ್ತು, ಕಟ್ ಮಾಡ್ಬಿಡೋದು ಆಯ್ತಲ್ಲ.
ಆಮೇಲೆ ನೀನು ಸೀರಿಯಸ್ ಆಗಿ ಹೇಳೋ ನೆಗ್ಗಿ ಬೇಡ, ನಾನೇ ಪ್ರ್ಯಾಂಕ್ ಅಂತ ಹೇಳ್ತೀನಿ, ನೀನಂತ ಹೇಳಕ್ ಹೋಗ್ಬೇಡ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ನಾನು ಹೇಳೋ ಗಂಟ ನೀನು ಸುಮ್ಮನೆ ಜಗಳ ಆಡ್ತಾ ಇರು ನನ್ನ ಜೊತೆಗೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಗೈಸುಸಿ ಜೀವ ಡಗ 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 ಅಂತ ಅದೇ ಹೆಂಗೈತದೆ ಏನಾಯ್ತದೆ ಗೊತ್ತಿಲ್ಲ, but come let's do it. ನಾನು ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಏಯ್ ನಾನು ಹೇಳ್ಕೊಟ್ಟಂಗೆ ಮಾಡು ಮುದೇವಿ, ತುಟ್ ತುಟಿ ಥರ ಆಡ್ಬೇಡ ಅಂತ ಜೋರಾಗಿ ಬೈತೀನಿ ನಿಂಗೆ. ಏನ್ಲ ಹಂಗೆ ಬೈತಿದ್ಯಾ ನೀನು ಅಂತ ಅಂದ್ಬಿಟ್ಟು ನೀನು ಹಂಗೆ ರೇಸ್ ಆಗು, ಮುಚ್ಕೊಂಡು ಇದ್ಬಿಟ್ರೆ ಸರಿ ನೀನು, ನನಗೇಲ್ಲ ನೀನು ಹೇಳೋದು, ಮುಚ್ಕೊಂಡು ಹೋಗು ಅಂದ್ಬಿಟ್ಟು ನೀನೇ ಹೊಡಿಯಕ್ಕೆ ಬಾ ಫಸ್ಟು, ಆಯ್ತಾ? ಇಲ್ಲೇ ಹೊಡೆದೇ ಬಿಡ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಹಂಗೆ ಮಾತಾಡು, ಆಯ್ತಾ?
ಹ್ಮ್
ಶಶಾಂಕ ಗೈಸ್, ನಾನು ಮತ್ತೆ ನಮ್ಮ ಅಣ್ಣ ಇಲ್ಲಿ ಆಕ್ಟ್ ಮಾಡ್ತೀವಿ ವಿಡಿಯೋ. ಇಲ್ಲಿ ಒಂದು ಸೆಲ್ಫಿ ಸ್ಟಿಕ್ ಇಟ್ಟವನಿ, ಒಂದು ಕ್ಯಾಮ್ರಾ ರೆಕಾರ್ಡ್ ಆಯ್ತಾ ಇರುತ್ತೆ. ಈ ಕಡೆ ನಮ್ಮ ಅಣ್ಣನ ಇನ್ನೊಂದು ಫೋನ್ ಅದೇ, ಈ ಕಡೆ ನಮ್ಮ ಅಣ್ಣನ ಫೋನ್ ಇಟ್ನಿ.
ಇದು ಮಾಡ್ತಾನೆ ಹಂಗೆ ಸೂಪರ್ ಡೂಪರ್ ಹಿಟ್ ಆಗೋಯ್ತು ಇದು.
ಹಾ ಬರ
ಇಲ್ಲೇ ಪ್ರಾಕ್ಟೀಸ್ ಆಗೋದು ನಿಂಗೆ ಗೊತ್ತಲ್ಲ. ಇಲ್ಲ.
ನಾನು ಹೇಳ್ಕೊಟ್ಟಂಗೆ ಮಾಡು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ನಾನು ಇಲ್ಲಿಂದ ಬರ್ತೀನಿ, ಹೇಳಿ ಅಣ್ಣ ಅನ್ನು ನೀನು, ಆಯ್ತಾ?
ಹಾ
ಹೇಳಿ ಅಣ್ಣ ಅನ್ನು, ಅರ್ಥ ಆಯ್ತಾ?
ಹಾ
ನಾನು ಅದಕ್ಕೆ ನೀ ಹೇಳಿ ಅಣ್ಣ ಅಂತೀನಿ, ಆ ಹೇಳಿ ಅಣ್ಣ ಅಂತ ನೀನನ್ನು ನಂಗೆ, ಅದಕ್ಕೆ ನಾನು ನಿಂಗೆ ಹೇಳಿ ಅಣ್ಣ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ನೀನು ಆ ಹ್ಞೂ ಸರಿ ಆಯ್ತು ಅನ್ನು.
ಹ್ಮ್ ಹ್ಮ್
ಹಾ ಆಯ್ತಾ?
ಏನಂದ್ರೆ ತಾಳಿಗೆ ಬಿಡುವುದೇ.
ಶಿಷ್ಯ ಅಯ್ಯೋ ಲೋ ನೆಗಿಬೇಡ ಕಣ, ಲೋ ಒಳ್ಳೆ ಕಪ್ ಕಪ್ಪಿ ತರ ಆಡ್ತಿಲ್ಲ.
ಹೇಳಣ್ಣ. ಹೇಳ.
ಅಯ್ಯ ಬೇಡ ಬಿಡು. ಅಯ್ಯ ನಾವು ಸುಮ್ಮನೆ ಇರು, ನಾವು ವಿಡಿಯೋ ಮಾಡ್ತಾ ಇದೀವಿ ಸುಮ್ಮನೆ ಸೈಕೋ ಒಳಗೆ ನೀನು.
ಹೇಳಣ್ಣ.
ಲೋ ನೆಗಿಬೇಡ ಕಣ್ಣ, ಇದೇ ನೆಗ್ದಿಯೇ ಲೋ ಒಳ್ಳೆ ಕಪ್ ಕಪ್ಪಿ ತರ
ಏ ನಾನೇ ನೆಗೆದಿಲ್ಲ.
ಏ
ಆಡ್ತೀಯಲ್ಲ. ಏನು
ಮುಚ್ಕೊಂಡ್ ಏನು ಹೋಗು ಸುಮ್ಮನೆ. ಈಗ ನಮ್ ನೋಡಿ ನೆಗಬತ್ತು ಹಂಗ.
ಇಲ್ಲ.
ಏನು
ಏನ?
ಏನ
ಏನ? ಮುಚ್ಕೊಂಡು ಹೋಗಲಿ.
ಸರಿ.
ಏನ್ ದೊಡಪ್ಪ
ಮಗ ಬರ್ಬೇಕಂತ ಗತ್ತಲ್ಲಿ.
ಗೊತ್ತುಲಿ.
ಸೌಂದರ್ಯವಲ್ಲೇ ಡಾಕ್ಟರ್ ಸಿಂಹ ದರ್ಶನ್ಗೆ ನೋಡಿ.
ಯಾ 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 ನೀನೇ ನೀನೇ ಅವರೋಡೆ.
ಹಾಯ್, ನಾನು ದರ್ಶನ್ಗೆ ನೋಡಿ.
ಯಪ್ಪ, ನಿನ್ ತಮ್ಮ ಹೊಸಿ ಬೈನಿಲ್ಲ ಕಣ್ ನೋಡಪ್ಪ ನಂಗೆ ವಾಡ್ದೆ ಬಿಡ್ತು.
ಯಾಕೆ ಹೋಯ್ತಾನೆ? ನನ್ಗೆ ಹೇಳಕ್ಕಿಲ್ವೇನ ಮಗ?
ನಿನ್ ಕೆಡಿಗೆ ಹೊಡಿಯ
ಅಣ್ಣ ಯಾರು?
ಯಾರ ನೀನ?
ಲೇ ಮಂಡ್ಯದ ಗಂಡು.
ಹಾಯ್, ಕಡ್ಡಿ ಬಿಡ ಮತ್ತೆ ಕಡ್ಡಿ ಬಡಿ ಬಡದ್ ಬಿಡ್ರಿ ಹಿಡ್ಕ ಕಿತ್ಕದವ ಮುಸ್ಕ ಬಿಡ.
ಛೇ,
ಕಡ್ಡಿ ಹೊಡೆದಾರೆ ನಿಂಗೆ ಕಪಿ ನನ್ ಮಗಳೇ.
ನೋಡಿ, ಸಾರಿ ಚಿಕ್ಕಪ್ಪ.
ಸಾರಿ ಚಿಕ್ಕಪ್ಪ ಅಣ್ಣ.
ಹೇಳ್ಬಿಡು, ಸಾರಿ ಚಿಕ್ಕಪ್ಪ. ವಾ, ಛೇ,
ಯಾಕನಲ್ಲ ಕಳ್ಳನ್ಸ ಅಂತೆ ನೋಡು ದೊಡಪ್ಪ ಹೆಂಗಾಡ್ರಳು.
ಕಾರ್ ತಗೊಡ್ತಾನ, ಬಸ್ ತಗೊಡ್ತಾನ, ಎಲ್ಲ ತಗೊಡ್ತಾನ ಮಗ.
ಹಾ, ಎಲ್ಲ ತಗೊಂಡ್ರೆ ಹೆಂಗಾಡ್ತಿದ್ದಾಳೆ ನೋಡು ಕಳ್ಮುದವಿ.
ಪ್ಲೀಸ್ ನನ್ನ ಮಗ ಚಿನ್ನ ಚಿನ್ನ ಮರಿ ಕಳೆದು.
ಹ್ಮ್, ಕೊಣೆ ಮುರಿ ಇದು.
ಓ ಸೌಂದರ್ಯ ಹೆಂಗಪ್ಪ ಇದು, ಜಿಂಕೆ ಮರಿ ಕಳಲ್ಲ,
ಮುದವಿ ಆಯ್ತು. ಕಳ್ ಮುದವಿ ತಂದು ಹೆಂಗದ ನೋಡು ಮುದವಿ ಮಕ ತರ್ಲೆ ಮುದವಿ ತಂದು.
ಜಿಂಕೆ ಮರಿ ಕಳಲ್ಲ. ಛೇ.
ಏನ್ ಮಾಡಕ್ಕೆ ಏನಿಲ್ವಲ್ಲ ಥು, ಮುದವಿ.
ಯಾಕಮ್ಮ ಹಿಂಗ್ ಬೈತೀಯ? ಹಾ ಶಶಿಕಲಾ,
ನೀನ್ ಫೋನ್ ಮಡ್ಗಂಟು ನಾನು ಮಾತಾಡಲ್ಲ.
ಹೇಳಮ್ಮ ಏನಂತ ಅಮ್ಮ.
ನೀನ್ ಫೋನ್ ಮಡ್ಗು ಮಾತಾಡ್ತೀನಿ.
ಸರಿ ಮಡಗ್ದಿ ಹೇಳು ಆಯ್ತು.
ಮಡ್ಗು ಫಸ್ಟ್ ಫೋನ.
ಏನಕ್ಕಮ್ಮ ಹೇಳಮ್ಮ, ಅದೇನು ಹೇಳು ಅಮ್ಮ. ಇದು ಸುಮ್ಮನೆ ಕಣಮ್ಮ, ಪ್ರ್ಯಾಂಕು ಕಣಮ್ಮ. ಇದ್ಯಾಕಮ್ಮ ಹಿಂಗ್ ಆಡ್ತಿದ್ಯೇ? ಪ್ರ್ಯಾಂಕ್ ವಿಡಿಯೋ ಮಾಡಿದ್ ಕಣಮ್ಮ.
ಈ ವಿಡಿಯೋ ಹಾಕು ಹೋಗು ಮುದೇವಿ. ಏನ್ ಸಂದೇಶ ಕೊಟ್ಟಿದೆ ಜನಕ್ಕೆ, ಏನ್ ಒಳ್ಳೆ ಮಾಹಿತಿ ಕೊಟ್ಟಿದೆ ಮುದೇವಿ, ಇದು ಹಾಕಿದೆ ಇಲ್ಲ ಅಂತಾರ.
ಎಂಟರ್ಟೈನ್ ಮಾಡಕ್ ಕಣಮ್ಮ ಬಂದಿರೋದು.
ಯಾವ ಈ ತರ ಎಂಟರ್ಟೈನ್ಮೆಂಟ್ ಎಲ್ಲ ಮಾಡೋದು ಕಣ ಹೋಗು ಮುದೇವಿ. ನೀನ್ ಯಾವ ಇದ್ ಮಾಡಿ ರೀಲ್ಸ ಬಿತ್ಕೋಗಿ ಇಡ್ತೀನಿ ಕಮ್ಮ ಅಲ್ಲಿ ಅಂತಾರ.
ಹ್ಮ್ ನೀನೇ ಆಡ್ತೀಯ ಕಣಮ್ಮ. ಯಪ್ಪ, ಅವ್ರೇನೋ ಆಗ್ತಾ ಇದ್ರೆ ನೀನೇ ಹಾಕಿಸ್ಬಿಡ್ತೀಯ ಹೇಳ್ಬಿಟ್ಟು ಹೇಳ್ಬಿಟ್ಟು. ಗೈಸ್, ಈ ವಿಡಿಯೋ ಹೆಂಗಿತ್ತು ಅಂತ ನೀವು ಕಮೆಂಟ್ ಮಾಡಿ ಹೇಳಿ ಗೈಸ್.